ಕುಡಿಯುವ ನೀರಿನ ಸಮಸ್ಯೆಗೆ ಕಡಿವಾಣ ಹಾಕಲಿಕ್ಕೆ ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಸಭೆಯನ್ನ ಮಾಡಿದ್ದಾರೆ. ಅಧಿಕಾರಿಗಳ ಜೊತೆ ಸಭೆ ನಡೆಸಿದಂತ ಗ್ರಾಮೀಣ ಅಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸಿದ್ದಾರೆ. ನೀರಿನ ತೊಂದರೆ ಆಗಬಾರ್ದು ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೀರು ಸರಬರಾಜು ಕಾಮಗಾರಿಗಳನ್ನು ಶೀಘ್ರದಲ್ಲೇ ಪೂರ್ಣಗೊಳಿಸಲಿಕ್ಕೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಗತ್ಯವಿರುವ ಕಡೆಗಳಲ್ಲಿ ಕೊಳವೆ ಬಾವಿಗಳನ್ನು ಕೊರೀರಿ, ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದಾರೆ ಪ್ರಿಯಾಂಕ್ ಖರ್ಗೆ. ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಏರಲಿಕ್ಕೆ ತಂತ್ರಗಾರಿಕೆಯನ್ನು ರೂಪಿಸ್ತಾ ಇದೆಯಾ ಹಾಗಾದ್ರೆ ಬಿಜೆಪಿ? ನಿನ್ನೆ ಬಿಜೆಪಿಯ ಹಿರಿಯ ನಾಯಕರ ಸಭೆಯಲ್ಲಿ ಏನೇನು ಚರ್ಚೆ ಆಗಿದೆ ಅನ್ನುವ ಇನ್ಸೈಡ್ ಮಾಹಿತಿ ಸಿಗ್ತಾ ಇದೆ. ಬಿಜೆಪಿ ಹೀನಾಯವಾಗಿ ಸೋತು ರಾಜ್ಯದಲ್ಲಿ ಅಧಿಕಾರವನ್ನು ಕಳೆದುಕೊಂಡಿದೆ. ಶತಾಯ ಗತಾಯ ಬೇರೆ ಯಾವುದೋ ಮಾರ್ಗದಿಂದಾದರೂ ಪರವಾಗಿಲ್ಲ, ಅಧಿಕಾರವನ್ನು ಪುನಃ ಗಳಿಸಬೇಕು, ಸ್ಥಾಪಿಸಬೇಕು ಎನ್ನುವ ಮೆಗಾ ಪ್ಲಾನ್ ಇಟ್ಕೊಂಡಿದೆ. ಕಾಂಗ್ರೆಸ್ಗೆ ಟಕ್ಕರ್ ಕೊಡಲಿಕ್ಕೂ ಪ್ಲಾನ್ ಮಾಡ್ತಾ ಇದೆ. ಅಸಮಾಧಾನಿತರನ್ನ ಗಮನದಲ್ಲಿಟ್ಕೊಂಡು ತಂತ್ರಗಾರಿಕೆಯನ್ನು ರೂಪಿಸ್ತಾ ಇದೆ. ಇವತ್ತಿನಿಂದ ಶುರುವಾಗ್ತಾ ಇದೆಯಂತೆ ಆ ಹೊಸ ಕಾರ್ಯತಂತ್ರ. ಸರ್ಕಾರವನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಮುಂದಾಗ್ತಾ ಇದೆ ಬಿಜೆಪಿ. ಯಾವ ರೀತಿ ಡಿಸ್ಟರ್ಬ್ ಮಾಡ್ಬೋದು ಹಾಗಾದರೆ? ಬಿಜೆಪಿಯಲ್ಲಿ ಹಿರಿಯ ನಾಯಕರ ಸಭೆಯಲ್ಲಿ ಚರ್ಚೆಯಾಗಿರುವ ಆ ಪ್ರಮುಖವಾದ ವಿಚಾರ, ಕಾಂಗ್ರೆಸ್ ಅಸಮಾಧಾನಿತ ಶಾಸಕರುಗಳಿಗೆ ಗಾಳ ಹಾಕಬೇಕಂತೆ. ಅಸಮಾಧಾನಿತರು ಯಾರ್ಯಾರಿದ್ದಾರೆ ಅವರನ್ನು ಹುಡುಕ್ಲಿಕ್ಕೆ ಮಾಜಿ ಸಚಿವರಿಗೆ ಟಾಸ್ಕ್ ಕೊಟ್ಟಿದ್ದಾರಂತೆ. ಇನ್ನು ಬಿಜೆಪಿಗೆ ಬರುವಂಥ ಮನಸ್ಸುಳ್ಳವರಿಗೆ ಹೈಕಮಾಂಡ್ ಭೇಟಿ ಮಾಡಿಸುವ ಭರವಸೆ. ಹೈಕಮಾಂಡ್ಗೆ ಭೇಟಿ ಮಾಡಿಸೋದಾದ್ರೆ ಆ ಜವಾಬ್ದಾರಿಯನ್ನು ವಿಜಯೇಂದ್ರ ವಹಿಸ್ಕೊಳ್ತಾರೆ. ಪಕ್ಷ ಬಿಟ್ಟು ಬಿಜೆಪಿ ಬರ್ತೀನಿ ಅಂತ ಹೇಳಿದ್ರೆ ಪಕ್ಷದಲ್ಲಿ ಬಹಳ ದೊಡ್ಡ ಸೂಕ್ತ ಸ್ಥಾನಮಾನದ ಆಫರ್ ಕೂಡ ಇದೆ. ಹುದ್ದೆ ಸಿಗುತ್ತೆ, ಹಣ ಸಿಗುತ್ತೆ, ಆಮಿಷಗಳು ಭರಪೂರ ಇದೆ. ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿ ಕಾಂಗ್ರೆಸ್ಗೆ ಟಕ್ಕರ್ ಕೊಡಲಿಕ್ಕೆ ಪ್ಲಾನನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಸರ್ಕಾರವನ್ನು ಬೀಳಿಸಿ ಕೈಪಡೆಯನ್ನು ಅಸ್ಥಿರಗೊಳಿಸುವ ತಂತ್ರಗಾರಿಕೆ ಇದು. ಹೆಚ್ಚು ಶಾಸಕರು ಬಂದರೆ ಹೊಸ ಸರ್ಕಾರ ರಚನೆ ಮಾಡಲಿಕ್ಕೂ ಕೂಡ ತಯಾರಾಗ್ತಾರಂತೆ. ಇದು ಬಹಳ ದೊಡ್ಡ ಆಗಿ ಹೋಗುವ ಮಾತು ಅಂತ ಅನ್ನಿಸದೆ ಹೋದರೂ ಕೂಡ ಬಿಜೆಪಿಯವರ ತಲೆಯಲ್ಲಿ ಓಡುತ್ತಿರುವ ವಿಷಯ ಇದು.